ಹಾಯ್ ಬಂಧುಗಳೇ, ಎಲ್ರಿಗೂ ಭಾನುವಾರದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel. ಬನ್ನಿ, ಇವತ್ತು ನಾನ್ ವೆಜ್ಜಲ್ಲಿ ಲಾಕಿ ಫ್ರೈ ಯಾವ ಥರ ಮಾಡೋದು ನೋಡ್ಕೊಳ್ಳೋದ. ನಾನು ಮೊದಲನೇದಾಗಿ ಒಂದು ಮೇಕೆದು ಲಾಕಿನ ತೊಗೊಂಬಂದಿದ್ದೀನಿ. ಇದು ಬಂದು ಫಿಫ್ಟಿ ರುಪೀಸ್ ಎಲ್ಲ ತೊಗೋತಾರೆ. ನಿಮ್ಮ ಕಡೆ ಲಾಕಿನ ಏನಂತಾರೆ ಗೊತ್ತಿಲ್ಲ, ಏನಂತಾರೆ ಅಂತೇಳಿ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನಿವಾಗ ಈ ಒಂದು ಮೇಕೆದು ಲಾಕಿ ತೊಗೊಂಬಂದಿದ್ದೀನಿ. ಇದು ಜಾಸ್ತಿ ಟೈಮ್ ಬಿಟ್ಟರೆ ಈ ಥರ ನೀರು ಬಿಟ್ಕೊಳ್ಳುತ್ತೆ, ಜಾಸ್ತಿ ಟೈಮ್ ಇಡೋದು ಬೇಡ. ನಾವೀಗ ಒಂದು ವೇಸ್ಟ್ ಬಾಣಲಿ ಮೀನ್ಸ್ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡೋಕೆ ಇಟ್ಕೊಂಡಿರ್ತೀವಲ್ಲ, ಆ ಬಾಣಲಿನ ತೊಗೊಂಡು ನಾನು ಈ ರೀತಿ ಲಾಕಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಚಾಕುನಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಕಟ್ ಮಾಡ್ತಾ ಫ್ರೈ ಮಾಡಿದ್ರೆ ಈ ರೀತಿ ಆಗುತ್ತೆ ನೋಡಿ. ಅಷ್ಟು ದಪ್ಪ ಇದ್ದಿದ್ದು ನಾವು ಕಟ್ ಮಾಡ್ತಾ ಹೋದಂತೆ ಈ ರೀತಿ ಕಾಣಿಸುತ್ತೆ. ಇದನ್ನು ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಸಾಲ್ಟು, ಸ್ವಲ್ಪ ಅಂತ ಹೇಳಿದ್ರೆ ನಾವು ಫ್ರೈಗೆ ಹಾಕೋಬೇಕಾಗತ್ತೆ. ಇವಾಗ ಸ್ವಲ್ಪ ಸಾಲ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋದು. ಆ ನೊರೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕು. ಈ ನೊರೆ ಯಾವಾಗ ಕಮ್ಮಿ ಆಗುತ್ತೆ ಆವಾಗ ಲಾಕಿ ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ, ಯಾವುದೇ ರೀತಿ ಸ್ಮೆಲ್ ಬರಲ್ಲ ನೋಡಿ. ಇವಾಗ ಫ್ರೈ ಆಗಿದೆ, ನೊರೆ ಎಲ್ಲ ಕಂಪ್ಲೀಟಾಗಿ ಹೋಗಿದೆ, ಇವಾಗ ಫ್ರೈ ಆಗಿದೆ. ನಾವಿವಾಗ ಸ್ವಲ್ಪ ಎಣ್ಣೆನ ತೊಗೊಳೋದ ಬಾಣಲಿಯಲ್ಲಿ, ಬೇರೆ ಬಾಣಲಿಗೆ ನಾನು ಸ್ವಲ್ಪ ಒಂದಾರು ಸ್ಪೂನ್ ಎಣ್ಣೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರ್ಬೇವಿನ ಸೊಪ್ಪು, ಗರಂ ಮಸಾಲ, ಮೊಟ್ಟೆ, ಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ನಾನು ಮತ್ತು ಕಾಯಿ ತುರಿ, ಸ್ವಲ್ಪ ಪೆಪ್ಪರ್ ಪೌಡ್ರು ಇಷ್ಟನ್ನು ತೊಗೊಂಡು ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫ್ರೈ ಮಾಡ್ತಾಯಿದ್ರೆ ನೀಟಾಗಿ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಲಾಕಿ ಫ್ರೈನ ನಾವು ಹೊರಗಡೆ ತಿನ್ನಬೇಕು ಅಂತ ಏನಾದರೂ ಅಂದ್ಕೊಂಡ್ರೆ ಹಂಡ್ರೆಡ್ ರುಪೀಸ್ ಪರ್ ಪ್ಲೇಟ್. ಅದೇನೇ ಫಿಫ್ಟಿ ರುಪೀಸಿಗೆ ಒಂದು ಲಾಕಿನ ತಂದು ಮಾಡಿದ್ರೆ ಮನೆ ಮಂದಿ ಎಲ್ಲ ಆರೋಗ್ಯವಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ಬೋದು ಅಲ್ವಾ? ಒಂದು ಸಲ ಮನೇಲಿ ಟ್ರೈ ಮಾಡಿ. ನಾವು ಭಾನುವಾರ ಅಂತ ಹೇಳಿದ ತಕ್ಷಣ ಮಟನ್ ಚಿಕನ್ ಮಾಡೋದೇ ಅಲ್ಲ, ಈ ರೀತಿ ತುಂಬ ಹೆಲ್ತಿಗೆ ಒಳ್ಳೇದಿದು. ಯಾವುದೇ ರೀತಿ ಹಾರ್ಟ್ ಪೇಷೆಂಟ್ಗಳು ಮತ್ತು ಹಾರ್ಟ್ ಆಪ್ರೇಷನ್ಸ್ ಮಾಡಿಸಿರ್ತಾರಲ್ಲ, ಅವರಿಗೆ ನಾನ್ ವೆಜ್ಜನ್ನು ಅವಾಯ್ಡ್ ಮಾಡೋಕ್ಕೆ ಹೇಳ್ತಾರೆ. ಆ ಟೈಮಲ್ಲಿ ನಾವು ಇದನ್ನು ಅವ್ರಿಗೆ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ then ಅವರ ಹೆಲ್ತು ಸುಧಾ ಸುಧಾರಿಸುತ್ತೆ. ಹಾರ್ಟ್ ಪೇಷೆಂಟ್ಗಳಿಗಂತೂ ಮಸ್ಟ್ ಆ್ಯಂಡ್ should ಇದು ನಾವು ವೀಕ್ಲಿ ಒನ್ಸ್ ಕೊಡ್ತಾರೆ. ಆ್ಯಂಡ್ then sugar ಪೇಷೆಂಟ್ಗಳಿರ್ತಾರಲ್ಲ, ಅವರು ಸುಧಾ ತಿಂತಾರೆ. ಹಾರ್ಟ್ ಪೇಷೆಂಟು ಶುಗರಿಗೆ ಕಂಟ್ರೋಲ್ ಆಗುತ್ತೆ ಅಂತೇಳಿ ಇದನ್ನು ಜಾಸ್ತಿ ಕೊಡ್ತಾರೆ. ನಾವು ಯೂಶ್ವಲಿ ಮನೆಗೆ ತಂದು ಮಾಡೋದು ತುಂಬ ರೇರು. ಇಲ್ಲ ಫ್ರೈ ಮಾಡೋದು ಬದಲು ಗೊಜ್ಜಿಗೆಲ್ಲ ಯೂಸ್ ಮಾಡ್ತಾರೆ. ಈ ರೀತಿ ಫ್ರೈ ಮಾಡಿದ್ರೆ ದೋಸೆಗೆ ಇಡ್ಲಿಗೆಲ್ಲ ತುಂಬ ಟೇಸ್ಟ್ ಇರುತ್ತೆ. ಏನಪ್ಪ ಮಾಡೋದು, ಭಾನುವಾರ ಬಂತು ನಾನ್ ವೆಜ್ ತರೋಕ್ಕಾಗ್ತಿಲ್ವಲ್ಲ ಅಂತನ್ನೋರೆಲ್ಲ ಒಂದು ಫಿಫ್ಟಿ ರುಪೀಸ್ನ ಖರ್ಚು ಮಾಡಿ ಈ ರೀತಿ ತಂದು ಮಾಡ್ಕೊಂಡು ತಿಂದರೆ ನಾನ್ ವೆಜ್ ತಿಂದಷ್ಟೇ ಫೀಲ್ ಆಗುತ್ತೆ ನಮಗೆ. ನೋಡಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆಗಬೇಕಿದೆಲ್ಲ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗೋವರೆಗೂ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಎಷ್ಟು ಟೈಮ್ ಟೈಮ್ ತೊಗೊಳುತ್ತೆ ಅಂತ ಹೇಳಿದ್ರೆ ಒನ್ ಒನ್ ಅವರ್ ಟೆನ್ ಮಿನಿಟ್ಸಲ್ಲಿ ನಾವು ಇದನ್ನು ರೆಡಿ ಮಾಡ್ಕೊಬಿಡ್ಬೋದು. ಒಂದೊಂದು ಕಡೆ ಲಾಕಿನ ಫ್ರೈ ಮಾಡ್ತಾ ಇನ್ನೊಂದು ಕಡೆ ಒಗ್ಗರಣೆ ಮಾಡಿಕೊಂಡ್ರೆ ಅದು ಬೇಗ ಆಗುತ್ತೆ.
ಯಾವುದೇ ಕೆಲಸ ಆದ್ರೂ ಖುಷಿಯಿಂದ ಮಾಡಿದ್ರೆ ಅದಕ್ಕೆ ಖಂಡಿತವಾಗ್ಲೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ನಾನು ಅದೇ ರೀತಿ ನನಗೆ ಗೊತ್ತಿರುವಂಥ ಒಂದು ಹೆಲ್ತಿ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮಗಳಿಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮಗೆ ಗೊತ್ತಿರೋರಿಗೂ ಸುಧಾ ಇನ್ಫಾರ್ಮ್ ಮಾಡಿ, ಸಪೋರ್ಟ್ ಮಾಡಿ. ನೀಟಾಗಿ ಈ ಥರ ಫ್ರೈ ಮಾಡ್ತಾ ನಾವು ಲಾಕಿಗೆ ಆಲ್ರೆಡಿ ಸಾಲ್ಟನ್ನ ಹಾಕ್ಕೊಂಡಿದ್ವಿ. ಮತ್ತಷ್ಟು ನಮಗೆ ರುಚಿಗೆ ಎಷ್ಟು ಬೇಕನ್ಸುತ್ತೆ ಅಷ್ಟನ್ನು ಸಾಲ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ನಾವು ಎರಡು ಮೊಟ್ಟೆಗಳನ್ನ ಇದಕ್ಕೆ ಹಾಕೋಬೇಕಾಗತ್ತೆ. ನಾನು ಎರಡು ಮೊಟ್ಟೆನ ತೊಗೊಂಡು ಏನು ಮಾಡ್ತಾಯಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಿಲ್ಲ ಅಂದರೂ ತೊಂದರೆ ಇಲ್ಲ, ಟೇಸ್ಟಿಯಾಗಿ ಬರುತ್ತೆ. ಎರಡು ಮೊಟ್ಟೆನ ಹಾಕಿದ ನಂತರ ನಾನು ಸ್ವಲ್ಪ ಗರಂ ಮಸಾಲ ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕಿ ಆ ಮೊಟ್ಟೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಏನು ಮಾಡಿ ಅದನ್ನು ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ರೆಡಿ ಆಗ್ತಾಯಿದೆ. ಹಸಿ ಸ್ಮೆಲ್ ಹೋಗಿದೆ ಅಂತಲೇ ಅಂದ್ಕೋಬೋದು, ಗಮ್ಮನ್ನ ಸ್ಮೆಲ್ ಬರ್ತಾಯಿದೆ. ಈಗ ನಾನು ಲಾಕಿನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಸಣ್ಣದಾಗಿ ಕಟ್ ಮಾಡಿ ಅದನ್ನು ನಾನು ಇದರೊಳಗಡೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಕಾಯಿ ತುರಿ ಕೆಲವರಿಗೆ ಇಷ್ಟ ಆದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ನೆಕ್ಸ್ಟ್ ಇದು ನೀಟಾಗಿ ಫ್ರೈ ಹಾಕ್ತಾ ಇದ್ದಂಗೆ ನಾವು ಏನು ಕಾಯಿ ತುರಿನ ತೊಗೊಂಡಿದ್ವಿ ಅದನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಲಾಕಿ ಫ್ರೈ ರೆಡಿ. ಲಾಸ್ಟ್ದಾಗಿ ಸ್ಟವನ್ನು ಆಫ್ ಮಾಡಿದ ನಂತರ ನೀವು ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಂಡ್ರೆ ಒಳ್ಳೆ ಹೆಲ್ತಿಯಾದಂಥ ಸೂಪರ್ ಟೇಸ್ಟಿ ಲಾಕಿ ಫ್ರೈ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿದ್ರೆ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಟೇಸ್ಟ್ ಮಾಡಿ ನೋಡಬೇಕು ಅಂತ ಹೇಳಿದ್ರೆ ನೀವು ಮನೆಯಲ್ಲಿ ಟ್ರೈ ಮಾಡಬೇಕು. ಇದನ್ನು ಹೇಗೆ ಬಂತೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಹೆಲ್ತಿ ಆದಂಥ ಲಾಕಿ ಫ್ರೈ ರೆಡಿ. ಮನೇಲಿ ಗೆಸ್ಟ್ ಬಂದಾಗ ಅಥವಾ ಫಂಕ್ಷನ್ಸ್ಗಳಲ್ಲಿ ಈ ರೀತಿ ಮಾಡಿದ್ರೆ ಒಂದು ಒಳ್ಳೆ ಒಳ್ಳೆಯ ರೆಸಿಪಿನ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ then taste Sudha ತಿಳಿಯುತ್ತೆ ನಿಮಗೆ. ಸೂಪರ್ ಟೇಸ್ಟ್ ಆಗಿದೆ. ಯಾವುದೇ ರೀತಿ ಉಪ್ಪು ಖಾರ ಯಾವುದು ಜಾಸ್ತಿ ಆಗಿಲ್ಲ. ಒಳ್ಳೆ ಮೀಡಿಯಮಲ್ಲಿ ಲಾಕಿ ಫ್ರೈ ರೆಡಿಯಾಗಿದೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. Thank you so much.